ಬೆಂಗಳೂರಿನಲ್ಲಿ ಏನು ಅಂತಂದ್ರೆ ಸುಮಾರು ಒಂದು 5ರಿಂದ 6 ಕಡೆ ಮಾತ್ರ ಒಳ್ಳೆ ಬೆಣ್ಣೆ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ನಾನು ಸುತ್ತಾಡಿ ನಾನು ನೋಡಿರೋ ಪ್ರಕಾರ ಒಳ್ಳೆ ನ್ಯಾಚುರಲ್ ಬೆಣ್ಣೆ ಯೂಸ್ ಮಾಡಿ ಬೆಣ್ಣೆ ದೋಸೆ ಮಾಡ್ತಿರೋರು 5ರಿಂದ 6 ಜನ.
ಹಾಂ
ಇನ್ನು ಮಿಕ್ಕಿದ ಕಡೆ ಏನು ಯೂಸ್ ಮಾಡಿ ಬೆಣ್ಣೆ ದೋಸೆ ಮಾಡ್ತಾ ಇದ್ದಾರೆ, ಅದು ಕೆಜಿಗೆ 120 ರೂಪಾಯಿ ಬೆಣ್ಣೆ ಮಾಡ್ತಾ ಇದ್ದಾರೆ, ಯೂಸ್ ಮಾಡಿ ಅವರು ಮಾಡ್ತಾ ಇದ್ದಾರೆ.
ಕೆಜಿಗೆ 120,
ಕೆಜಿಗೆ 120. ಅದು ಪ್ರತಿಷ್ಠಿತ ಬ್ರ್ಯಾಂಡು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನೀವು ಗೂಗಲ್ ಮಾಡಿದರೆ ಅದು ಸಿಗುತ್ತೆ. ಬಟ್ ಆ ಹೆಸರನ್ನ ನಾನು ಹೇಳೋಕೆ ಇಷ್ಟಪಡೋದಿಲ್ಲ. ಆ ಬೆಣ್ಣೆ ಅವ್ರು ಯೂಸ್ ಮಾಡಿ ಅವರು ದಾವಣಗೆರೆ ಬೆಣ್ಣೆ ದೋಸೆ ಅಂತೆಲ್ಲ ಹೇಳ್ಬಿಟ್ಟೆ ಮಾಡ್ತಾ ಇದ್ದಾರೆ. ಬಟ್ ಅದು ಯಾವುದೇ ಒಂದು ವ್ಯಕ್ತಿಗಾಗಲಿ ಅಥವಾ ವ್ಯಾವಹಾರಿಕವಾಗಿ ಆಗಲಿ ಯಾರಿಗೂ ಒಬ್ಬರಿಗೆ ಅದು ಒಳ್ಳೇದಲ್ಲ ಅದು. ಸರ್, ಆನ್ ಆವ್ರೇಜ್ ನಮ್ದೊಂದು ಈಗ ಸದ್ಯಕ್ಕೆ ಅಬೌಟ್ ಲ್ಯಾಕ್ ಅಂತ ಟ್ರಾನ್ಸಾಕ್ಷನ್ ಇದೆ ಸರ್
ಹಾಂ, ತಿಂಗಳಿಗೆ ಬಂಡವಾಳ ಶುರುವಿನಲ್ಲಿ ಏನು ಹಾಕಿ ಶುರು ಮಾಡಿದ್ರಿ?
ತಿಂಗಳಿಗೆ. ಒಂದು 5ರಿಂದ 6 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಸರ್.
6 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಿ ಇದಕ್ಕೆ?
ನಮ್ಮ ಪ್ಯಾಕಿಂಗ್ ಸಿಸ್ಟಮ್, ನಮ್ಮ ಒಂದು ಇನ್ಫ್ರಾಸ್ಟ್ರಕ್ಚರು, ನಮ್ಮ ಶಾಪು ಎಲ್ಲ ಸೇರಿ ಒಂದು 5-6 ಲಕ್ಷ ರೂಪಾಯಿ ಆಗಿದೆ.
ಹಾಂ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬೆಂಗಳೂರಿನ GKVK NCBS gate ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲೊಬ್ರು ಬೆಣ್ಣೆ gopal ಅಂತಾನೆ ಹೆಸರು, ಅವ್ರ ಹೆಸರು. ಬನ್ನಿ, ಅವ್ರ ಕತೆ ಕೇಳೋ ಕುತೂಹಲ ನನಗಿದೆ. ಬೆಣ್ಣೆ gopal ಅವರೇ ನಮಸ್ತೆ.
ಸರ್ ನಮಸ್ತೆ.
ಈ ಹೆಸರಂತೂ ವಿಶೇಷವಾಗಿದೆ
ಮಾಡೋ ಕೆಲಸನೂ ಹಾಗೇ ಇದೆ ಸರ್.
ಸರ್. ಹೇಳಿ, ಇದು ಬೆಣ್ಣೆ, ಇಲ್ಲಿ ಬೆಣ್ಣೆ ಇಟ್ಕೊಂಡಿದ್ದೀರಿ ಸುಮಾರು.
ಸರ್, ಈ ದಿನ ಕೃಷಿ ಮೇಳ ನಡೀತಾ ಇದೆ ಈ ವರ್ಷದಲ್ಲಿ.
ಹ್ಞೂ ಹ್ಞೂ
ಹಾಗಾಗಿ ಯಾರು ಕೃಷಿ ಮೂಲತಃ ರೈತರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಮನೋಭಾವ ಇರ್ತಾರೆ, ಆ ಒಂದು ವ್ಯಕ್ತಿಗಳು ಇಲ್ಲಿ ಬರೋದು ಜಾಸ್ತಿ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ನಾವು ರೈತರ ಪದಾರ್ಥನ ಸಪೋರ್ಟ್ ಮಾಡ್ತಿರೋದ್ರಿಂದ ಆ ವಿಚಾರ ಇಲ್ಲಿ ಸ್ವಲ್ಪ ತಲುಪಲಿ ಅನ್ನೋ ವಿಚಾರಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಸರ್.
ಓಕೆ, ಯಾವ ಊರು ನಿಮ್ಮದು?
ಮೂಲತಃ ತಿಪಟೂರ್ ಹತ್ರ ನೊಣವಿನಕೆರೆ ಅಂತ.
ತಿಪಟೂರ್ ಹತ್ರ ನೊಣವಿನ ಕೆರೆ.
ನೊಣವಿನಕೆರೆ, ಬೋಚಿಹಳ್ಳಿ.
ಓಕೆ, ಈಗ ಬೆಣ್ಣೆ ಅಂದರೆ ನಾವು ಮನೆಗೆ ಅವಾಗ ನೋಡ್ತಿದ್ವಿ ಸರ್.
ಹೌದು.
ಮನೆಗೆ ಏನು ಮಾಡ್ತಿದ್ರು, ಮಜ್ಜಿಗೆ ಇರ್ತಿತ್ತು, ಕಡಿತಿದ್ರು, ಬೆಣ್ಣೆ ಬರ್ತಿತ್ತು.
ಹೌದು
ಹೆಂಗಿರೋದು ಅಂದರೆ ಬೆಳ್ಳಗೆ ಮಸ್ತಿರೋದು, ರೊಟ್ಟೆಗೆ ಹಚ್ಕೊಂಡು ತಿಂದು ಬಿಡ್ತಿದ್ವಿ.
ಹೌದು ಹೌದು
ಹೇಳಿ, ನಿಮ್ಮ ಬೆಣ್ಣೆ ಎಂಥದ್ದು ಅಂತ?
ಸರ್, ನಮ್ಮಲ್ಲಿ ಮೂಲತಃ 3 ಥರ ಬೆಣ್ಣೆ ಇದೆ.
ಹಾಂ ಹಾಂ,
ಇದು ನೋಡಿ, ಇದು ವೈಟ್ ಇದೆಯಲ್ಲ, ಇದು ಎಮ್ಮೆ ಬೆಣ್ಣೆ. ಇದು ಎಮ್ಮೆ ಬೆಣ್ಣೆ.
ಎಮ್ಮೆ ಬೆಣ್ಣೆ. ಹಾಂ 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 ಹಾಂ, ಸೀಮೆ ಹಸು ಬೆಣ್ಣೆ.
ಇದು ಕಲರ್ ಜಾಸ್ತಿ ಇದೆ, ಡಾರ್ಕ್ ಯೆಲ್ಲೋಯಿಶ್ ಇದೆ. ಇದು ಸೀಮೆ ಹಸು ಬೆಣ್ಣೆ, ಅಂದ್ರೆ HF Jersey ತಳಿಗಳದಿದು.
ಹಾಂ
ಇದು ಮೈಲ್ಡ್ ಯೆಲ್ಲೋಯಿಶ್ ಇದೆ.
ಹಾಂ, ಓಕೆ,
ಇದು ನಾಟಿ ಹಸು ಬೆಣ್ಣೆ ಇದು. ಈ ರೀತಿ 3 ಥರದ ಬೆಣ್ಣೆ ಇದೆ.
ಹಾಂ ಹಾಂ,
ಸಾಮಾನ್ಯ ಕೇಳ್ಬೋದು, ಏನು ಮಾರ್ಕೆಟಲ್ಲಿ ಸಿಗುತ್ತಲ್ಲ ಬೆಣ್ಣೆ, ಆ ಬೆಣ್ಣೆಗೆ ಈ ಬೆಣ್ಣೆಗೆ ಏನು ಡಿಫ್ರೆನ್ಸ್ ಅಂತ.
ಹೌದು. ಹ್ಞೂ
ನೀವು ಯಾವುದೇ ಒಂದು ಮಾರ್ಕೆಟಲ್ಲಿ ತಗೊಳ್ಳೋ ಬೆಣ್ಣೆ, it is called pasteurise butter.
ಹಾಂ
Pasteurise butter ಅಂತ ಅಂದ್ರೆ ಅವರು ನಿಮ್ಮ ಹಾಲಿನ ಪ್ಯಾಕೆಟ್ ಹಾಕೋಕ್ಕಿಂತ ಮೊದಲೇ ಅವರು ಬೆಣ್ಣೆ ಪ್ರಿಪೇರ್ ಮಾಡಿರ್ತಾರೆ.
ಹೋ ಹಾಂ
ಸಾಮಾನ್ಯವಾಗಿ ಏನು ಒಂದು ಹಾಲಿನ ಪ್ಯಾಕೆಟ್ ತಗೊಂತೀವಿ, ಅದಾಗೋಕ್ಕಿಂತ ಮೊದಲೇ ಅದು ಬೆಣ್ಣೆ ಆಗಿರುತ್ತೆ. ಹೇಗಾಗಿರುತ್ತೆ ಅಂತಂದ್ರೆ, ಹಾಲಿನ ಸಂಗ್ರಹಣಾ ಕೇಂದ್ರದಲ್ಲಿ ಅದನ್ನ 80 ಡಿಗ್ರಿ ಟೆಂಪರೇಚರ್ ಕಾಯಿಸಿ -4 ಡಿಗ್ರಿ ತಂದಾಗ ಅದು ಕೆನೆ ಏನ್ ಬರುತ್ತಲ್ಲ, ಆ ಕೆನೆ ಕಡಿತಾರೆ. ಅದು ಹಾಲಿನ ಕೆನೆ ಬೆಣ್ಣೆ. ಅದು ನಾವು ರೈತರು ಮನೆಯಲ್ಲಿ ಖುದ್ದಾಗಿ ಅವರು ಎಪ್ಪಾಕಿ ಮೊಸರು ಕೆನೆ ಕಲೆಕ್ಟ್ ಮಾಡಿ ಕಡ್ದು ಮಜ್ಜಿಗೆ ಬರೋಕ್ಕಿಂತ ಮೊದಲು ಬರುತ್ತಲ್ಲ, ಆ ಬೆಣ್ಣೆ ಮಾರ್ತಾ ಇದೀವಿ. ಇದು ನ್ಯಾಚುರಲ್ ಬೆಣ್ಣೆ. ಅಲ್ಲಿರೋದು ನಿಮಗೆ ಹಾಲಿನ ಕೆನೆ ಬೆಣ್ಣೆ, ಕ್ರೀಮ್ ಬಟರ್.
ಓಕೆ. ಹಾಂ ಹಾಂ ಹಾಂ
ಸೊ ಈ ರೀತಿ ವ್ಯತ್ಯಾಸ ಇರುತ್ತೆ. ಮತ್ತೆ ಬೇಸಿಕಲಿ ನೀವೀಗ ಕೆಲವೊಂದು ಕಂಪ್ನಿಗಳಲ್ಲಿ ಏನಾಗುತ್ತೆ, ಹಾಲಿನ ಮಿಲ್ಕು, ಬಫೆಲೋ ಮಿಲ್ಕ್ ಅಂತ ಡಿಫೈನ್ ಮಾಡಿ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಏನು ಅಂದ್ರೆ they define on a property of fat content.
ಹ್ಞೂ ಹ್ಞೂ
ನಮ್ಮಲ್ಲಿ ಈಗ ನಾವು ಇದು ಎಮ್ಮೆ ಬೆಣ್ಣೆ, ಇದು ಹಸು ಬೆಣ್ಣೆ ಅಂತ ನಾವು ಡಿಫೈನ್ ಮಾಡಿ ಕೊಡ್ತಾ ಇದೀವಿ. ಇದು ಬೈ ನೇಚರ್ ಇದು.
ಹ್ಞೂ
ಅವ್ರು ಮಾಡೋದು ಹೇಗೆ ಅಂತಂದ್ರೆ it is based on fat content.
ಹ್ಞೂ
Basically ಅವ್ರು ಏನ್ ಮಾಡ್ತಾರೆ, ಲ್ಯಾಬ್ ಟೆಸ್ಟ್ ಅಲ್ಲಿ ಒಂದು ಫ್ಯಾಟ್ ಕಂಟೆಂಟ್ ನ ಡಿಫೈನ್ ಮಾಡ್ತಾರೆ. ಇಷ್ಟಕ್ಕಿಂತ ಜಾಸ್ತಿ ಇದ್ರೆ it considered as a buffalo, ಇದಕ್ಕಿಂತ ಕಡಿಮೆ ಇದ್ರೆ ಕನ್ಸಿಡರ್ ಆಸ್ ಕೌ ಅಂತ ಬಿಟ್ಟು ಕೊಡ್ತಾರೆ. ಆ ರೀತಿ ಇರುತ್ತೆ. ಹಂಗಾಗಿ ವ್ಯತ್ಯಾಸಗಳು ನಮ್ಮಲ್ಲಿ ನ್ಯಾಚುರಲ್ ಪದಾರ್ಥಕ್ಕೆ ಮತ್ತೆ ಪ್ರೋಸೆಸ್ ಪದಾರ್ಥಕ್ಕೆ ವ್ಯತ್ಯಾಸ ಇದೆ. ಇದು ನಮ್ಮಲ್ಲಿ ಪದಾರ್ಥ.
ಓಕೆ. ನಿಮ್ಮಲ್ಲಿ ಏನು ಹಸುಗಿಸು ಎಲ್ಲ ನಿಮ್ಮದೇ ಇದೆಯಾ? ನೀವೇ ಅಲ್ಲಿ ಪ್ರೊಡಕ್ಷನ್ ಮಾಡ್ತೀರಾ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಏನು ಮಾಡ್ತೀರಿ?
ನಾವೇನ್ ಮಾಡ್ತೀವಿ, ಮೂಲತಃ ರೈತರುಗಳು ಮನೇಲಿ ಮಾಡಿರೋದನ್ನ ಸೇರ್ಗಳಲ್ಲಿ ತಗೊಳ್ತೀವಿ ನಾವು.
ಹ್ಞೂ ಸೇರ್ಗಳಲ್ಲಿ ತಗೋತೀರಿ?
ಸೇರ್ಗಳು ತಗೊಂತೀವಿ.
ಹ್ಞೂ ಹ್ಞೂ
ಸೇರ್ಗಳು ತಗೊಂಡು ಕಲೆಕ್ಟ್ ಮಾಡಿ ಬೆಂಗಳೂರಿನಲ್ಲಿ ಕೆಜಿನಲ್ಲಿ ಮಾರ್ತೀವಿ ನಾವು.
ಓಕೆ ಓಕೆ. ನಿಮ್ದು ಹಸುಗಿಸು ಏನಿಲ್ಲ?
ನಮ್ಮದು ಮೂಲತಃ ಇಷ್ಟೊಂದು ಮಾರ್ಕೆಟ್ ಮಾಡುವಂತ ಹಸುಗಳು ಕಟ್ಟಿಲ್ಲ ನಾವು.
ಹ್ಞೂ
ಮನೆಯಲ್ಲಿ ಒಂದು 4-5 ಹಸು ಆಕಳುಗಳವೆ.
ಹ್ಞೂ ಹ್ಞೂ
ಅಷ್ಟು ಬಿಟ್ರೆ ನಮ್ಮಲ್ಲಿ ವ್ಯಾಪಾರಕ್ಕಾಗುವಷ್ಟಂತೂ ಮಾಡುವಂತ ಒಂದು ನಮ್ಮಲ್ಲಿ ಸವಲತ್ತು ಇಲ್ಲ.
ಹ್ಞೂ
ನಾವೇನ್ ಮಾಡ್ತೀವಿ, ರೈತರುಗಳು ಮನೇಲಿ ಮಾಡಿರೋದನ್ನ ಸೇರುಗಳಲ್ಲಿ ಕಲೆಕ್ಟ್ ಮಾಡ್ತೀವಿ, ತಗೊಂಬಂದು ಅದನ್ನ ಕೆಜಿಲಿ ಮಾರ್ತೀವಿ.
ಹ್ಞೂ ಓಕೆ.
ಇದು ಮೂಲತಃ ನಾವು ಮಾಡ್ತಿರೋದು.
ಹ್ಞೂ
ಅದ್ರಲ್ಲಿ ಏನು ಅಂತಂದ್ರೆ ಈ ನಾಟಿ ಹಸುಗಳು ಇದೆಯಲ್ಲ, ಈ ನಾಟಿ ಹಸುದು ನಾವು ರೈತರ ತಗೊಂತಾ ಇಲ್ಲ.
ಹ್ಞೂ
ಸೀಮೆ ಹಸಿನ ಮಾತ್ರ ರೈತರ ತಗೊಂತೀವಿ, ಎಮ್ಮೆದು ರೈತರ ತಗೊಂತೀವಿ.
ಹಾಂ
ಇದನ್ನ ಯಾರು ಇವತ್ತು ಬೆಂಗಳೂರು ಮಾರ್ಕೆಟ್ ಅಲ್ಲಿ A2 milk ಬ್ರ್ಯಾಂಡ್ಗಳನ್ನ ಮಾಡಿ ಅವರು ಸೇಲ್ ಮಾಡ್ತಾ ಇದಾರಲ್ಲ, ಕೆಲವೊಂದು ಫಾರ್ಮ್ಸ್ಗಳಿದೆ, ಅವ್ರು ಸುಮಾರು ಒಂದು 250-300 ಹಸುಗಳು ಕಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನ್ ಮಾಡ್ತಾರೆ, ಒಂದು ಹೊತ್ತಿಂದು ಹಾಲುಗಳನ್ನ ಸಪ್ಲೈ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ.
ಹ್ಞೂ
ಇನ್ನೊಂದು ಹೊತ್ತಿಂದು ಅವರು ಅವರೇ ಹೆಸರಲ್ಲಿ ತುಪ್ಪಗಳು ಮಾಡಿ ಮಾರ್ತಾ ಇದ್ದಾರೆ. ಅವ್ರ ಹತ್ರ ಹೋಗಿ ನಾವು ಬೆಣ್ಣೆ ತಗೊಂಬಂದು ನಾವು ರೀಸೇಲ್ ಮಾಡ್ತಾ ಇದೀವಿ.
ಓಕೆ.
ಯಾಕಂದ್ರೆ ಹಸುಗಳು ಕಟ್ಟಿರ್ಬೇಕಾದ್ರೆ ರೈತರು ಒಂದು HF ಇರುತ್ತೆ, ಒಂದು ಜೆರ್ಸಿ ಇರುತ್ತೆ, ಒಂದು ಕ್ರಾಸ್ ಇರುತ್ತೆ, ಒಂದು ನಾಟಿ ಇರುತ್ತೆ. ಅವಾಗ ನಾವು ಅವ್ರದ್ದು ಕಲೆಕ್ಟ್ ಮಾಡ್ಬೇಕಾದ್ರೆ ಇದು ನಾಟಿ ಹಸುದೇ ಅಂತ ಅಂದ್ಬಿಟ್ಟು ನಾನು ಕೊಡ್ಲಿಕ್ಕೆ ಕಷ್ಟ ಆಗತ್ತೆ.
ಹ್ಞೂ ಹ್ಞೂ
ಯಾರು ಖುದ್ದಾಗಿ ನಾಟಿ ಹಸುದೇ ಬೇಕು ಅಂತ ಅಂತಾರೆ ಅವ್ರಿಗೆ ನಾವು ಇದನ್ನ ಸಪ್ರೇಟ್ ಮಾಡಿ ಕೊಡೋದಕ್ಕೆ ಕಷ್ಟ ಆಗೋದ್ರಿಂದ ನಾವೇನ್ ಮಾಡ್ತೀವಿ, ಯಾರು ಫಾರ್ಮ್ಗಳು ಮಾಡಿದಾರಲ್ಲ, ಗಿರ್ ತಳಿಗಳಿದೆ ಮತ್ತೆ ಮಲೆನಾಡು ಗಿಡ್ಡಗಳಿದೆ, ಅವರು ಹಸುಗಳು ಕಟ್ಟಿರೋ ಹತ್ರ ಹೋಗಿ ಅವ್ರ ಹತ್ರ ಬೆಣ್ಣೆ ತಗೊಂಬಂದು ನಾವು ರೀಸೇಲ್ ಮಾಡ್ತೀವಿ.
ಓಕೆ. ಈಗ ಈ ಇಷ್ಟು ಬೆಣ್ಣೆ ತೋರಿಸಿದ್ರಲ್ಲ, ಒಂದು ಬೆಣ್ಣೆಯಿಂದ ಒಂದಕ್ಕೆ ಏನು ವ್ಯತ್ಯಾಸ? ನಾವು ಯಾಕೆ ಇಂಥದ್ದನ್ನ ಇದನ್ನೇ ಯೂಸ್ ಮಾಡ್ಬೇಕಂತ ಹೇಳ್ತೀರಿ?
ಸರ್, ಈಗ ನಮ್ಮಲ್ಲಿ ಏನು ಅಂತಂದ್ರೆ, ಈಗ ಉದಾಹರಣೆ ನೀವು ಉತ್ತರ ಕರ್ನಾಟಕದಲ್ಲಿ ಹೋದ್ರೆ ಸಾಮಾನ್ಯವಾಗಿ ಎಮ್ಮೆ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಎಮ್ಮೆ ಜಾಸ್ತಿ ಯೂಸ್ ಮಾಡಿ.
ಎಮ್ಮೆ ಯಾಕೆ ಯೂಸ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಕ್ಲೈಮ್ಯಾಟಿಕ್ ಕಂಡೀಷನ್ ಹಾಟ್ ಇದೆ.
ಹ್ಞೂ
ಎಮ್ಮೆ ಬಂದು ಮೂಲತಃ it is in A2. ನಮ್ಮಲ್ಲಿ ಏನು ಹಸುಗಳು ಮಾತ್ರ A2 ಅನ್ನೋದು ಒಂದು ಡಿಫಿನೇಷನ್ ಇದೆ.
A2 ಅಂದ್ರೆ ಏನು?
A2 ಅಂತಂದ್ರೆ it is a digestive system ನಮಗೆ ಸಪೋರ್ಟ್ ಮಾಡುತ್ತೆ. ಬೇಸಿಕಲಿ ನಾವು ಕಾಮನ್ ಲ್ಯಾಂಗ್ವೇಜ್ ಹೇಳ್ಬೇಕು ಅಂತಂದ್ರೆ ಹ್ಯೂಮನ್ ಬಾಡಿಗೆ ಡೈಜೆಸ್ಟಿವ್ ಸಿಸ್ಟಮ್ ಆರ್ಗಾನಿಕ್ ಆಗಿ ಇರಬೇಕು ಅಂತಂದ್ರೆ ಅವರು A1 ಗಿಂತ A2 use ಮಾಡಿದಾಗ ಅದು ಒಳ್ಳೇದು ಅನ್ನೋ ಒಂದು ಸೈಂಟಿಫಿಕ್ ಪ್ರೂವ್ ಆಗಿದೆ. ಈಗ ಸಾಮಾನ್ಯ A2 milk ಅಂತ ಮಾರ್ತಾರೆ, ಅವಾಗ ಏನಾಗುತ್ತೆ, ಹಾಲಿನ ಬೆಲೆ ಜಾಸ್ತಿ ಇರುತ್ತೆ, ಯಾಕಂದ್ರೆ ಅದು ಹ್ಯೂಮನ್ ಕನ್ಸಂಪ್ಷನ್ಗೆ ಯೋಗ್ಯವಾದದ್ದು ಅಂತ. ಅದೇ ರೀತಿ ಈಗ ನಮ್ಮ ಬಫೆಲೋ ಕೂಡ, ಎಮ್ಮೆ ಕೂಡ A2 ಅನ್ನೋದು ಪರಿಚಿತ ಆಗಿಲ್ಲ ನಮ್ಮ ಜನಗಳಿಗೆ. ನಮ್ಮ ಜನಗಳು ಏನಂದ್ರೆ ಎಮ್ಮೆ ಅಂದ್ರೆ ತಿರಸ್ಕಾರ. ಯಾಕೆಂದ್ರೆ ಅದಕ್ಕೇನು ಕೆಮಿಕಲ್ ಹಾಕಿ ಏನು ಸಪ್ಲಿಮೆಂಟ್ ಫೀಡ್ ಮಾಡಿ ಆರೈಕೆ ಕೊಟ್ಟು ಸಾಕಾಣಿಕೆ ಮಾಡಲ್ಲ. ಅದೆಲ್ಲ ಒಂದ್ ಕಡೆ ಬೇಯಿಸ್ತಾರೆ, ಅದು ಸಾಮಾನ್ಯ ಮನೆಯಲ್ಲಿ ಆರಾಮಾಗಿರುತ್ತೆ, ಯಾವ್ದೇ ರೋಗ ರುಜಿನ ಏನು ಬರಲ್ಲ, ಅದಕ್ಕೆ ಯಾವ್ದೇ ಪೆಸ್ಟಿಸೈಡ್ಸ್ ಮತ್ತೆ ಯಾವುದೇ ಒಂದು ಸಪ್ಲಿಮೆಂಟ್ ಅವ್ರೇನು ಕ್ಯಾಟಲ್ ಫೀಡ್ ಹಾಕ್ಬೇಕಾಗಿಲ್ಲ, ಅದು ಒಳ್ಳೆ ಆರೋಗ್ಯಕರವಾಗಿ ಹಾಲು ಕೊಡುತ್ತೆ. ಅದಕ್ಕೆ ಹೌದು, ನ್ಯಾಚುರಲ್ ಆಗಿರುತ್ತೆ.
ಎಲ್ಲಿ ಬೇಕಲ್ಲಿ ಮೈತದೆ, ಎಲ್ಲಿ ಬೇಕಲ್ಲಿ ಏ ಎಮ್ಮೆ ಇದ್ದಂಗಿದೆಯಲ್ಲೋ ಅಂತಾರಲ್ಲ ಅದಕ್ಕೆ.
ಅದೇ ನಮ್ಮಲ್ಲಿ ಏನು ಅಂದ್ರೆ ಅದಕ್ಕೆ ತಿರಸ್ಕಾರ ಇದೆ. ಬಟ್ ಏನು ಅಂದ್ರೆ scientifically buffalo is also A2. ಅದು ಹ್ಯೂಮನ್ ಕನ್ಸಂಪ್ಷನ್ ತುಂಬಾ ಯೋಗ್ಯವಾದದ್ದು ಒಂದು. ಮತ್ತೆ ಇನ್ನೊಂದೇನು ಅಂತಂದ್ರೆ ಎಮ್ಮೆ ಆರೋಗ್ಯಕ್ಕೆ ತುಂಬಾ ತಂಪದು. ನಮ್ಮ ರೀಜನ್ ಬೇಸ್ಡ್ ಅಲ್ಲಿ, ನಮ್ಮ ಸೌತ್ ಬೇಸಲ್ಲೆಲ್ಲ ಏನಂದ್ರೆ ಕೌಗಳನ್ನ ಪ್ರಿಫರ್ ಮಾಡ್ತೀವಿ, ಯಾಕೆಂದ್ರೆ ಇಲ್ಲಿ ನಮ್ಗೆ ವಾತಾವರಣ ತಂಪಾಗಿದೆ. ಇಲ್ಲೆಲ್ಲ ನಮ್ಮ ಆಕಳದು ಅಥವಾ ಹಸುಗಳದು ತುಪ್ಪ ಬೆಣ್ಣೆ ತಿನ್ನೋ ಒಂದು ಅಭ್ಯಾಸ ಇದೆ. ಅದೇ ನಾವು ನಾರ್ತ್ ಅಲ್ಲಿ ಹೋದ್ರೆ ನಮಗೆ ಎಮ್ಮೆದು ಜಾಸ್ತಿ ಯೂಸ್ ಮಾಡ್ತಾರೆ, ಏಕೆಂದ್ರೆ ಅದು ತಂಪು ದೇಹಕ್ಕೆ. ಅಲ್ಲಿ ಕ್ಲೈಮೆಟಿಕ್ ಕಂಡೀಷನ್ ಪ್ರಕಾರ ಅದನ್ನು ಪ್ರಿಫರ್ ಮಾಡ್ತಾರೆ. ಇಲ್ಲಿ ನಮ್ಮಲ್ಲಿ ಏನ್ ಡಿಫ್ರೆನ್ಸ್ ಆಗುತ್ತೆ ಅಂತಂದ್ರೆ ಹಸುದು ಉಷ್ಣ, ಎಮ್ಮೆದು ತಂಪು. ಎಮ್ಮೆನಲ್ಲಿ ಫ್ಯಾಟ್ ಜಾಸ್ತಿ, ಹಸುನಲ್ಲಿ ಫ್ಯಾಟ್ ಕಡಿಮೆ. ಮತ್ತೆ ಟೇಸ್ಟ್ ಅಲ್ಲೂ ಅಷ್ಟೇ, ಎಮ್ಮೆದು ಟೇಸ್ಟ್ ಸ್ಟ್ರಾಂಗ್ ಆಗಿರುತ್ತೆ, it's more creamier and yummier. ಅದೇ ಹಸುದು ಅಂದ್ರೆ ನಿಮಗೆ ಮೈಲ್ಡ್ ಆಗಿರುತ್ತೆ ಟೇಸ್ಟ್.
ಓ, ಈ ತರದ್ದು ಅವ್ರು ನೋಡ್ಕೊಂಡು ತಗೋಬೇಕಾಗ್ತದೆ.
ಹೌದು, ಅವ್ರಿಗೇನಾದ್ರು ಖುದ್ದಾಗಿ ಅವ್ರೇನಾದ್ರು ಡಿಫೈನ್ ಮಾಡೋದಾದ್ರೆ, ಈಗ ಸಪೋಸ್ ಒಂದು ತುಪ್ಪ ದೀಪ ಹಚ್ಚಬೇಕು, ದೇವ್ರ ಕಾರ್ಯ ಇದೆ, ಶ್ರೇಷ್ಠವಾಗಿ ಮಾಡೋಂಥವ್ರು ಏನಾಗುತ್ತೆ, ಆಕಳದು ಹಸುದು ಯೂಸ್ ಮಾಡ್ತಾರೆ. So they like to prefer go with cow. ಆ ರೀತಿ ಇರೋರು ಅವ್ರು ಹಸು ತಗೊಂತಾರೆ. ಅಥವಾ ಮನೆಯಲ್ಲಿ ಎಳೆ ಮಕ್ಳುಗಳು ಇರ್ತಾರೆ, ತುಂಬಾ ಚಿಕ್ಕ ಮಕ್ಳುಗಳು, ಅವ್ರಿಗೆ ತುಪ್ಪ ಕಾಯಿಸ್ಕೊಡ್ಬೇಕು ಅಥವಾ ಅವ್ರಿಗೇನೋ ತುಪ್ಪ ಕೊಡಬೇಕು ಅಂದ್ರೆ ಹಸು ಪ್ರಿಫರ್ ಮಾಡ್ತಾರೆ. ಯಾಕೆಂದ್ರೆ ತುಂಬಾ ಮೈಲ್ಡ್ ಆಗಿರುತ್ತೆ ಅದು. ಯಾಕೆಂದ್ರೆ ಓಡಾಟ ಇರಲ್ಲ, ಫಿಸಿಕಲ್ ಆಕ್ಟಿವಿಟೀಸ್ ಇರಲ್ಲ, ಅವಾಗ ಹಸು ಪ್ರಿಫರ್ ಮಾಡ್ತಾರೆ. ಅದೇ ನಮ್ಮ ಯಂಗ್ಸ್ಟರ್ಸ್ ಇರ್ತಾರೆ, above 12 to 18 years age, so they need more energy, it's a good fat. ಅವಾಗ ಏನಾಗುತ್ತೆ, buffalo is more much better. So it works as a lubricant for a body. So it's basically good fat. ನಮ್ಮಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ತುಪ್ಪ ಬೆಣ್ಣೆ ಎಲ್ಲ ತಿಂದ್ರೆ ದಪ್ಪ ಆಗ್ತಾರೆ ಅನ್ನೋದು, ಅದು ಸುಳ್ಳು. ಯಾವಾಗ ಗುಡ್ ಫ್ಯಾಟ್ ತಿಂತಾರೆ, it works as a more advantage for a body for controlling their weight, their controlling their body immunity also, and even it's good for lubricant. ಈಗ ಎಲ್ಲಿ ಕೈ ಕಾಲು ಮೂಳೆಗಳು ಎಲ್ಲ ಜರ್ಕೊಡಿತಾ ಇರ್ತವೆ, ಅವ್ರಿಗೆ ಏನಾದ್ರು ತೊಂದರೆ ಇದ್ರೆ so it works as a lubricant basically.
Okay, ಎಮ್ಮೆ ಬೆಣ್ಣೆ. ಹಾಂ ಹಾಂ, ಓಕೆ ಓಕೆ. ಹಾಂ, ಎಷ್ಟಿದೆ ಇದು?
ಮಕ್ಕನ್ ಮೇಡಮ್.
ಮಕ್ಕನ್.
ಗಾಯಕ.
ಹಾಂ, ಮತ್ತೆ ಬೇರೆ?
ये 250 का सर, पाव किलो.
ಹ್ಞೂ
ಇದು ಸೀಮೆ ಹಸು ಬೆಣ್ಣೆ
ಸೀಮೆ ಹಸು ಬೆಣ್ಣೆ. ಹಾಂ, ಎಷ್ಟು ದಿವಸ ಇರುತ್ತೆ ಸರ್ ಇದು?
sir, 20 to 25 days under refrigeration.
25 days. ಫ್ರಿಜ್ಜಲ್ಲಿ ಇರ್ಬೇಕಾ ಹೊರಗಡೆ ಇರ್ಬೇಕಾ?
Under refrigeration.
Okay. ಹ್ಞೂ, ಇದು ಸೇಮೆ, ಇದೊಂಚೂರು ಬೇರೆ ನಾಟಿ ಹಸು ಬೆಣ್ಣೆ.
ನಾಟಿ ಹಸು ಬೆಣ್ಣೆ.
ಇದನ್ನೇ ದುಬಾರಿ ಅಂತ ಹೇಳಿದ್ ನೀವು.
ಹೌದು
ಹ್ಞೂ, ಓಕೆ. ವೈಟ್ ಅಂತ ತೋರಿಸ್ಬಿಡಿ ಸರ್ ಇದು. Super super.
ಹೌದು,
ಇನ್ನೊಂದು ಪ್ರಶ್ನೆ, ಸಣ್ಣದೊಂದು ಅನುಮಾನ ಕೇಳ್ಬಿಡ್ತೀನಿ.
ಹೇಳಿ ಸರ್.
ಈ ಬೆಣ್ಣೆ ದೋಸೆ ಅಂತ ಮಾಡ್ತಾರಲ್ಲ, ಅವ್ರು ಏನು ಬೆಣ್ಣೆಗೆ ಇಷ್ಟಿಷ್ಟು ಬೆಣ್ಣೆ ಹಾಕ್ತಾರಲ್ಲ, ಅದು ಎಂಥ ಬೆಣ್ಣೆ, ಇಂಥ ಬೆಣ್ಣೆನಾ, ಏನು ಬೆಣ್ಣೆ ರೀ ಅದು?
ಸರ್, ನಾನು ಬೇರೆಯವ್ರ ವ್ಯವಹಾರದ ಬಗ್ಗೆ ಮಾತಾಡೋದು ನನ್ ತಪ್ಪಾಗುತ್ತೆ, ಬಟ್ ಹ್ಮ್ ಹ್ಮ್
ಅಲ್ಲ, ಒಂದಿಷ್ಟು ಯಾಕೆ ಅಂದರೆ ನಾನು ಪರ್ಟಿಕ್ಯುಲರ್ ಆಗಿ ಹೆಸರು ಹಿಡಿದು ಕೇಳ್ತಿಲ್ಲ, ಈ ನಮ್ಗೆ ತಿನ್ನೋದಕ್ಕೆ ಅವೇರ್ನೆಸ್ ಬೇಕಲ್ಲ, ನಿಜಕ್ಕೂ ಅದು ಬೇರೆನಾ ಇದೇನಾ ಅಂತ ಕೇಳಿದೆ.
ಹ್ಮ್ ಸರ್, ನನ್ನ ಅನುಭವದಲ್ಲಿ ನಾನು ಬೆಣ್ಣೆ ವ್ಯಾಪಾರದಲ್ಲಿದ್ದು, ನಾನು ಬೆಂಗಳೂರಿನಲ್ಲಿ ಬಹಳಷ್ಟು ಕಡೆ ಹೋದಾಗ ಬೆಣ್ಣೆ ದೋಸೆ ಅಂದ್ರೆ ನಾನು ಸಾಮಾನ್ಯವಾಗಿ ಹೋಗಿ ವಿಸಿಟ್ ಮಾಡಿ ಒಂದು ನೋಡುವಂಥ ಪ್ರಯತ್ನ ಅಂತೂ ಮಾಡ್ತೀನಿ.
ಹಾಂ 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 ಹಾಂ
ತಿನ್ನೋದು ಸೆಕೆಂಡ್ರಿ. ಅದು ಅವರು ಖಂಡಿತವಾಗಿ ಒಳ್ಳೆ ಬೆಣ್ಣೆ ಯೂಸ್ ಮಾಡ್ತೀವಿ ತಗೊಂಡು ತಿಂತೀನಿ, ಇಲ್ಲಾಂದ್ರೆ ನಾನು ನೋಡಿ ಅಬ್ಸರ್ವ್ ಮಾಡಿ ವಾಪಸ್ ಬರುವಂಥ ತುಂಬಾ ಚಾನ್ಸಸ್ ನಾನು ಮಾಡಿದ್ದೀನಿ ಇದುವರೆಗೂ.
ಹೌದು. ಹಾಂ
ಬೆಂಗಳೂರಿನಲ್ಲಿ ಏನು ಅಂತಂದ್ರೆ ಸುಮಾರು ಒಂದು 5ರಿಂದ 6 ಕಡೆ ಮಾತ್ರ ಒಳ್ಳೆ ಬೆಣ್ಣೆ ಯೂಸ್ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ನಾನು ಸುತ್ತಾಡಿ ನಾನು ನೋಡಿರೋ ಪ್ರಕಾರ ಒಳ್ಳೆ ನ್ಯಾಚುರಲ್ ಬೆಣ್ಣೆ ಯೂಸ್ ಮಾಡಿ ಬೆಣ್ಣೆ ದೋಸೆ ಮಾಡ್ತಿರೋರು 5ರಿಂದ 6 ಜನ.
ಹಾಂ
ಇನ್ನು ಮಿಕ್ಕಿದ ಕಡೆ ಏನು ಯೂಸ್ ಮಾಡಿ ಬೆಣ್ಣೆ ದೋಸೆ ಮಾಡ್ತಾ ಇದ್ದಾರೆ, ಅದು ಕೆಜಿಗೆ 120 ರೂಪಾಯಿ ಬೆಣ್ಣೆ ಮಾಡ್ತಾ ಇದ್ದಾರೆ, ಯೂಸ್ ಮಾಡಿ ಅವರು ಮಾಡ್ತಾ ಇದ್ದಾರೆ.
ಕೆಜಿಗೆ 120.
ಕೆಜಿಗೆ 120. ಅದು ಪ್ರತಿಷ್ಠಿತ ಬ್ರ್ಯಾಂಡು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನೀವು ಗೂಗಲ್ ಮಾಡಿದ್ರೆ ಅದು ಸಿಗುತ್ತೆ. ಬಟ್ ಆ ಹೆಸರನ್ನ ನಾನು ಹೇಳೋಕೆ ಇಷ್ಟಪಡೋದಿಲ್ಲ. ಆ ಬೆಣ್ಣೆ ಅವ್ರು ಯೂಸ್ ಮಾಡಿ ಅವರು ದಾವಣಗೆರೆ ಬೆಣ್ಣೆ ದೋಸೆ ಅಂತೆಲ್ಲ ಹೇಳ್ಬಿಟ್ಟೆ ಮಾಡ್ತಾ ಇದ್ದಾರೆ. ಬಟ್ ಅದು ಯಾವುದೇ ಒಂದು ವ್ಯಕ್ತಿಗಾಗ್ಲಿ ಅಥವಾ ವ್ಯಾವಹಾರಿಕವಾಗಿ ಆಗಲಿ ಯಾರಿಗೂ ಒಬ್ಬರಿಗೆ ಅದು ಒಳ್ಳೇದಲ್ಲ. ಅದು
ಹಂಗಾದ್ರೆ ಮನೆಯಲ್ಲಿ ದೋಸೆ ಮಾಡ್ಕೊಂಡು ತಿಂದರೆ, ಮನೆಗೆ ಮಾಡ್ಕೊಂಡು ತಿಂದರೆ ಈ ಬೆಣ್ಣೆ ಹಾಕಿ ಚೆನ್ನಾಗಿ ತಿಂದರೆ ಒಳ್ಳೇದು ಅಲ್ವಾ?
ಡೆಫಿನೆಟ್ ಆಗಿ ಸರ್, ಡೆಫಿನೆಟ್ ಆಗಿ ಸರ್. ಇದು ರೈತರುಗಳು ಖುದ್ದಾಗಿ ಅವ್ರ ಮನೇಲಿ ಮಾಡಿರುವಂಥದ್ದು.
ಸೊ ಅದೊಂದು ಅವೇರ್ನೆಸ್ ಒಳ್ಳೇದಾಯ್ತು. ಹಾಂ,
ಹಂಗಾಗಿ ಆರೋಗ್ಯಕ್ಕೂ ಒಳ್ಳೇದು, ನಮ್ಮ ರೈತರಿಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು
ಅದ್ಭುತವಾದ ಮಾಹಿತಿ ಕೊಟ್ರಿ. ಈ ಎಣ್ಣೆ, ಈ ಬೆಣ್ಣೆ ಜನಗಳಿಗೆ ಬೇಕು ಅಂತಂದರೆ ಇಲ್ಲಂತೂ ಇವತ್ತು ನೀವು ಕೃಷಿ ಮೇಳ ನಡೀತಾ ಇದೆ ಬಂದಿದ್ದೀರಿ. ಇದು ಸಿಗಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಹೇಗೆ ಮಾಡಬೇಕು ಸರ್?
ಸರ್. ನಮ್ಮದು ನೀವು ರೀಚ್ ಆಗಬೇಕು ಅಂತಂದ್ರೆ ಗೂಗಲಲ್ಲಿ ಮನೆ ಬೆಣ್ಣೆ ಅಂತ ಹುಡುಕಿದ್ರೆ ನಮ್ಮದು ವೆಬ್ಸೈಟ್ ಸಿಗುತ್ತೆ.
ಹಾಂ ಹಾಂ,
ಅಲ್ಲಿ ನಮ್ಮಲ್ಲಿ ಎಲ್ಲ ಥರದ ಬೆಣ್ಣೆಯನ್ನು ನಾವು ಲೀಸ್ಟ್ ಮಾಡಿದ್ದೀವಿ. ಅಲ್ಲಿ ಆರ್ಡರ್ ಮಾಡಿದ್ರೆ ಮನೆಗೆ ಡೆಲಿವರಿ ಮಾಡ್ತೀವಿ, ಮನೆಗೆ ಡೆಲಿವರಿ ಮಾಡ್ತೀವಿ.
ಮನೆಗೆ ಡೆಲಿವರಿ ಮಾಡ್ತೀರಿ.
ಒಂದು
ನಾನೆಲ್ಲೋ ಬೆಂಗಳೂರಾಗ ಕುಂತ್ಕೊಂಡೆ, ಕೊಪ್ಪಳದಾಗಿದ್ದೆ, ಹುಬ್ಬಳ್ಳಿಯಾಗಿದ್ನಪ್ಪ, ನಿಮ್ದೊಂದು ಕೆಜಿ ಬೆಣ್ಣೆ ಬೇಕು, ಅರ್ಧ ಕೆಜಿ ಬೇಕಂದ್ರೆ ಕಳಿಸ್ತೀರಾ?
ಸರ್, ನಾವು ಖಂಡಿತವಾಗೂ ಇಂಡಿಯಾ ಪೋಸ್ಟು ಅಲ್ಲಿ ನಾವು ಪೋಸ್ಟ್ ಮಾಡಿ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದು ಒಂದು. ಮತ್ತು ಆದಂತರ ನಮ್ಮದು RT Nagar CBI Road, Bengaluru, HDFC Bank ಎದುರುಗಡೆ, CBI Road HDFC Bank ಎದುರುಗಡೆ RT ನಗರದಲ್ಲಿ ನಮ್ಮ ಅಂಗಡಿ ಇದೆ.
ಹಾಂ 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 ಓಕೆ.
ಅಲ್ಲಿ ಕೂಡ ಬಂದು ತಗೋಬೋದು. ಅಥವಾ ನಾವು ಫೋನ್ ಮಾಡಿ ನಮಗೆ ಆರ್ಡರ್ ಪ್ಲೇಸ್ ಮಾಡಿ ನಾವು ಮನೆ ಕಳಿಸ್ಕೊಡ್ತೀವಿ
ನಿಮ್ಮ ಅಡ್ರೆಸ್ ಹೇಳ್ಬಿಡಿ ನಿಮ್ದು ಹಂಗಾರೆ.
ಸರ್. ನಮ್ಮದು ಅಡ್ರೆಸ್ ಬಂದು Mane Benne, Number 72, 10th main, CBI Road, R.
ಹ್ಞೂ
T Nagar, Bangalore, opposite HDFC Bank.
Okay, ಇದು phone number?
Phone number 9886670646.
ಇನ್ನೊಂದು ಸರಿ ಹೇಳ್ಬಿಡಿ.
9886670646.
ಇದಕ್ಕೆ ಫೋನ್ಪೇ, ಗೂಗಲ್ ಪೇ ಎಲ್ಲ ಇದೆ.
ಎಲ್ಲ ಅದಕ್ಕೆ ಇದೆ.
ಅದಕ್ಕೆ ಪೇ ಮಾಡಿದರೆ ನೀವು ಹಾಕಿ ಕಳಿಸ್ತೀರಿ.
ಪೇ ಮಾಡಿದ್ರೆ ಕಳಿಸ್ಕೊಡ್ತೀವಿ.
ಸೊ ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಸರ್, ನೀವು ಮೊದಲು ಏನು ಮಾಡ್ತಿದ್ರಿ, ಈ ಫೀಲ್ಡ್ಗೆ ಹೆಂಗೆ ಬಂದ್ರಿ?
ಸರ್, ನಾನು ಸುಮಾರು ಒಂದು 15 ವರ್ಷಗಳ ಕಾಲ ಬೆಂಗಳೂರಲ್ಲಿ ತುಂಬ ಕಂಪ್ನಿಗಳಲ್ಲಿ ನಾನು ಸೇವೆ ಸಲ್ಲಿಸಿದೆ.
ಹ್ಞೂ
ಆ ನಂತರ ಏನಾಯಿತು, over the period of time as we grow old, no, will try to realise what is that we are doing in our life. That's one point of time ಏನಾಗುತ್ತೆ ಜೀವನದಲ್ಲಿ, ಕಾಲ ಕಳೆದಂತೆ ಏನಾಗುತ್ತೆ, ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನಾನು ಏನು ಮಾಡಿದೆ ಜೀವನದಲ್ಲಿ, ಅಥವಾ ಮುಂದೆ ನಾನು ಸಾಯೋದಕ್ಕಿಂತ ಮೊದಲು ಏನೋ ಮಾಡಿದೆ ಅಂತ ಇರಬೇಕಲ್ಲ.
ಹ್ಞೂ ಹ್ಞೂ
So life has given opportunity, God has given one opportunity, there be something which you should feel satisfied for our self.
ಹ್ಞೂ
ನಾವು ಮೂಲತಃ ರೈತರ ಮಕ್ಕಳಾಗಿ ಇವತ್ತು ರೈತರು ಉತ್ಪನ್ನಕ್ಕೆ ನಾವೊಂದು ಸಹಾಯ ಆಗೋ ಒಂದು ಬಾಳಿಲ್ಲ ಅಂತಂದ್ರೆ ನಾವು ಹುಟ್ಟು ತುಂಬಾ ನಷ್ಟ ಆಗತ್ತೆ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾವು ರೈತರಿಗೆ ಸಹಾಯ ಮಾಡಬೇಕು. ಮತ್ತೆ ನಾವು ಕೂಡ ಒಂದು ಜನಗಳಿಗೆ ಇವತ್ತೇನು ಒಂದು ಆ ಒಂದು ಟ್ರೆಡಿಷನ್, ಆ ಒಂದು ಕಲ್ಚರ್ ಏನು ಲಾಸ್ ಆಗ್ತಿದೆಯಲ್ಲ, ಅದನ್ನ ಹೆರಿಟೇಜ್ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. So hopefully will take it forward, will try to reach.
ಏನು ಓದಿದಿರಿ Sir ನೀವು?
ಸರ್, ನಾವು BCom.
BCom ಓದಿ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರಿ.
ಒಂದಲ್ಲ ನಾಲ್ಕೈದು ಕಂಪ್ನಿ ಕೆಲಸ ಮಾಡಿದ್ದೀವಿ.
ನಾಲ್ಕೈದು ಕಂಪ್ನಿಯಲ್ಲಿ ಕೆಲಸ ಮಾಡಿ ಬ್ಯಾಡ ಇದು ಅಂತ.
ಸೊ <laughs> ಇಲ್ಲ ಇಲ್ಲ, ಬೇಡ ಅನ್ನೋದಕ್ಕಿಂತ ಏನಾಗುತ್ತೆ, it is all ಏನು, every human will have some turning point ಲೈಫಲ್ಲಿ. Everything only money could not get satisfaction. ಇವತ್ತು ತಿಂಗಳಿಗೆ 1 ಲಕ್ಷ, 1.5 ಲಕ್ಷ ದುಡಿದ್ರೆ don't feel that we satisfied, no. ದುಡ್ಡು ಒಂದೇ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ನಾವೇನ್ ಮಾಡ್ತೀವಿ, ನಮಗೆ ನೆಮ್ಮದಿಯಾಗಿ ನಿದ್ದೆ ಬರಬೇಕು. We should feel satisfied. ಇವತ್ತು ಏನಾದ್ರು ನಾವು ಇವತ್ತು ಇದು ನಾಳೆ ಇಲ್ಲ ಅಂತಂದ್ರೂ ಕೂಡ I done my best ಅಂತ ಅನಿಸ್ಬೇಕು. That is how it is.
ಯುವಕರು ಒಂದು ತಿಳ್ಕೊಬೇಕಾಗ್ತದೆ, ನಾವೇ ಎಲ್ಲ ಮಾಡಬೇಕು, ನಾನೇ ಎಲ್ಲ ಕಟ್ಟಬೇಕಂದ್ರೆ ಆಗೋದಿಲ್ಲ. ಯಾರೋ ಏನೋ ಮಾಡಿರ್ತಾರೆ, ಅದನ್ನು ನಾನು ಮಾರ್ಕೆಟಿಂಗ್ ಮಾಡಿಕೊಂಡು ನಾನು ಕೂಡ ಬದುಕಬಹುದು ಅನ್ನೋದು ನಿಮ್ಮ ಕಥೆಯಿಂದ ನನಗೆ ಅರ್ಥ ಆಗ್ತಿದೆ.
ನಿಜ ಸರ್,
ಬೇಕಾದಷ್ಟು ಯುವಕರು ಇವತ್ತು ಹುಡುಕ್ತಾ ಇದ್ದಾರೆ, ಏನಾದರೂ ಜಾಬ್ ಮಾಡಬೇಕು, ಹೊಸದು ಏನಾದರೂ ಮಾಡಬೇಕು ಅಲ್ವಾ ಅಂತ ಹುಡುಕ್ತಾ ಇರ್ತಾರೆ. ಸೊ ನೀವು ಬೆಸ್ಟ್ ಎಕ್ಸಾಂಪಲ್ ಅಂತ ಅನ್ಸುತ್ತೆ ನನಗೆ. ನೋಡಿ, ನೀವು ಹಸು ಕಟ್ಟಲಿಲ್ಲ, ಸೆಗಣಿ ಬಳಿಲಿಲ್ಲ, ಕೊಟ್ಟಿಗೆಯಲ್ಲಿ ಕಸ ಹೊಡಿಲಿಲ್ಲ, ಬಟ್ ಯಾರೋ ಮಾಡಿದ್ದನ್ನು ತೊಗೊಂಡು ಬಂದು ನೀವು ಅದಕ್ಕೊಂದು ರೂಪ ಕೊಟ್ಬಿಟ್ಟು ಮಾರ್ಕೆಟಿಂಗಿಗೆ ತಂದಿದ್ದೀರಿ. ಸೊ ಇದು ಒಂದು ಗುಡ್ ಥಾಟ್ ಅಂತ ನನಗನ್ಸುತ್ತೆ. ಹಾಗಾಗಿ ರೈತರು ಬೇಕಾದಷ್ಟು ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಮಾರ್ಕೆಟಿಂಗ್ ಇಲ್ದಂಗಿದ್ದಾರೆ. ಇವತ್ತಿನ ಯುವಕರು ಅಂಥದ್ದನ್ನು ಕೈಗೊಂಡು ಅವರು ಮಾರ್ಕೆಟಿಂಗ್ ಸೃಷ್ಟಿ ಮಾಡಬಹುದು ಅಲ್ವಾ?
ನಿಜ ಸರ್, ನಿಜ ನಿಜ ನಿಜ, ಖಂಡಿತ
ರೈತರಿಗೆ ಒಳ್ಳೆ ಪ್ರೈಸ್ ಸಿಗುತ್ತೆ, ಇವ್ರ ಬದುಕು ಕೂಡ ನಡೆಯುತ್ತೆ. ಸೊ ಇದು ಬೆಸ್ಟ್ ಅಂತ ಅನಿಸ್ತು ನನಗೆ. ಸೊ ಈಗ ರೇಟಿಗೆ ಬರೋದಾದ್ರೆ ಏನು ರೇಟು ಸರ್ ಇದು?
ಸರ್. ನಮ್ಮಲ್ಲಿ ಎಮ್ಮೆ ಬೆಣ್ಣೆ 1000 ರೂಪಾಯಿ ಕೆಜಿ.
1000 ರೂಪಾಯಿ ಕೆಜಿ. ಏನು ಸರ್, ಎಷ್ಟು ಕಾಸ್ಟ್ಲಿ ಆಗುತ್ತೆ ಸರ್?
ಹೌದು ಸರ್, ಎಲ್ಲರೂ ಕಾಸ್ಟ್ಲಿ ಅಂತ ಅಂತಾರೆ.
ಹಾಂ ಹಾಂ
ಯಾಕೆಂದ್ರೆ ನಾವು ಬೆಣ್ಣೆ ತಗೊಂಬಂದ್ಮೇಲೆ ನಾವು ಟೆಸ್ಟ್ ಮಾಡ್ತೀವಿ.
ಹಾಂ
ನಾವು ಜಸ್ಟ್ ಹಂಗೆ ಸಪ್ಲೈ ಮಾಡೋದಿಲ್ಲ, ಕಲೆಕ್ಟ್ ಮಾಡ್ಕೊಂಬಂದು ನಾವು ಟೆಸ್ಟ್ ಮಾಡ್ತೀವಿ ಬೆಣ್ಣೆನ ನಾವು ಕೊಡೋದಕ್ಕಿಂತ ಮೊದಲು ಮಾರ್ಕೆಟ್ಗೆ.
ಹಾಂ ಹಾಂ ಓಕೆ
ಮತ್ತೆ ಎರಡನೇದು ನಮ್ದು ಪ್ಯಾಕಿಂಗ್ ಸಿಸ್ಟಮ್ಸ್ ಇದೆ. ನೀವು ಹೇಳಿದ್ರಿ ನಾವು ಇಲ್ಲಿಂದ ನಾವು ಉತ್ತರ ಕರ್ನಾಟಕಕ್ಕೆ ಆರ್ಡರ್ ಮಾಡಿ ಕಳಿಸ್ತೀರಾ ಅಂತ.
ಹಾಂ ಹಾಂ ಹಾಂ
ಇದು ನಮ್ದು ನಾರ್ಮಲ್ ಪ್ಯಾಕಿಂಗ್ ಅಲ್ಲಿ ಇಲ್ಲಿ ಪ್ರೆಸೆಂಟ್ ಡಿಸ್ಪ್ಲೇ ಮಾಡಿದೀವಿ. ಬಟ್ ನಮ್ದು ಬೇರೆ ತರ ಪ್ಯಾಕಿಂಗ್ ಇದೆ, wherein it is very much hygiene, without any preservatives, without any additives.
ಹಾಂ
It can stay for a week or 15 days, natural butter.
Okay.
ಆ ರೀತಿ ಒಂದು ಸಿಸ್ಟಮ್ ಪ್ಯಾಕೇಜ್ ನಮ್ಮಲ್ಲಿದೆ. ಹಂಗಾಗಿ ಏನಾಗುತ್ತೆ, it could sustain for longer duration. ನೀವು ಮನೆಗೆ ತಲುಪೋವರೆಗೂ ಅದು ಸುರಕ್ಷಿತವಾಗಿ ಇರಬೇಕು ಅಂದ್ರೆ ಆ ಒಂದು ಇನ್ಫ್ರಾಸ್ಟ್ರಕ್ಚರ್ಗೆ, ಆ ಒಂದು ಇನ್ವೆಸ್ಟ್ಮೆಂಟ್ಗೆ, ಆ ಬೆಲೆಗೆ ನಾವು ಕಾಂಪನ್ಸೇಟ್ ಮಾಡಲೇಬೇಕಾಗತ್ತೆ.
ಓಕೆ, ಕಾಯ್ಸೋದು ಹೆಂಗೆ ಹೇಳ್ಬಿಡಿ. ನಮಗಂತೂ ಏನು ಮಾಡ್ತಿದ್ರು ನಮ್ಮವ್ವ ಅವ್ರ್ಯಾರ, ಎಲಿ ಹಾಕಿ ಬರ್ರ ಅಂತ ಅನಿಸ್ಬಿಟ್ರೆ ವಾಸನೆ ಇದಕ್ಕೆ ಬರೋದಪ್ಪ ಬಾಗಿಲಿಗೆ. ಎಲೆ ಗಿಲಿ ಹಾಕಿ ಕಾಯಿಸ್ಬೇಕಾ ಹೆಂಗಿದನ್ನ?
ಸರ್, ಸಾಮಾನ್ಯವಾಗಿ ಏನು ಅಂತಂದ್ರೆ ಬಹಳಷ್ಟು ವಿಧಾನ ಇದೆ ಕಾಯಿಸೋದಕ್ಕೆ. ಅವ್ರವ್ರ ಮನೆಯಲ್ಲಿ ಅವ್ರವ್ರು ಏನೊಂದು ಟ್ರೆಡಿಷನ್ ಇರುತ್ತೆ, ಆ ಪ್ರಕಾರವಾಗಿ ಅವರು ರುಚಿ ತಕ್ಕನಾಗಿ ಕಾಯಿಸ್ಕೊಂತಾರೆ. ಸಾಮಾನ್ಯವಾಗಿ ಒಂದು ವಿಧಾನ ಏನು ಅಂತಂದ್ರೆ, ನಾವು ದೇವ್ರಿಗೆ ದೀಪ ಹಚ್ಬೇಕಾದ್ರೆ ಸೆಪ್ಪೆ ತುಪ್ಪ ಅಂತೀವಿ.
ಹಾಂ
ಸೆಪ್ಪೆ ತುಪ್ಪ ಅಂದ್ರೆ ಇದೇನು ಬೆಣ್ಣೆ ಇರುತ್ತೆ, ಇದು ಹಿಂಗೆ ಕಾಯಿಸೋದು, ಅದು ಪ್ಲೈನ್ ಆಯಿಲ್ ಸ್ಟೇಟಿಗೆ ಟರ್ನ್ ಆದಾಗ ಎತ್ ಮಡಗೋದು.
ಹ್ಞೂ
ಸೊ that is called ಸೆಪ್ಪೆ ತುಪ್ಪ. ಅದು ನಾವು ದೇವ್ರ ದೀಪಕ್ಕೆ ಹಚ್ತೀವಿ. ಇನ್ನು ಎರಡನೇದು ಏನು ಅಂದ್ರೆ, ಸಾಮಾನ್ಯವಾಗಿ ಡೈಜೆಸ್ಟ್ ಸಿಸ್ಟಮ್ಗೆ ಮತ್ತು ಇಮ್ಯುನಿಟಿಗೆ ಬಿಲ್ಡ್ ಆಗಲಿ ಅಂತ ಅಂದ್ಬಿಟ್ಟು ಒಂದಿಷ್ಟು ಅರಿಶಿನ, ವೀಳ್ಯದೆಲೆ, ಒಂಚೂರು ಮೆಂತ್ಯ ಹಾಕ್ಬಿಟ್ಟು ಕಾಯಿಸ್ತಾರೆ.
ಹ್ಞೂ ಹ್ಞೂ ಹಾಂ, ಅದೇನಕ್ಕೆ?
ಅದು ಡೈಜೆಷನ್ ಸಿಸ್ಟಮ್ ಚೆನ್ನಾಗಾಗ್ಲಿ, ಇಮ್ಯುನಿಟಿ ಚೆನ್ನಾಗಿರ್ಲಿ ತುಪ್ಪ ತಿಂದಾಗ ಅಂತ ಅಂದ್ಬಿಟ್ಟು ಅದನ್ನ ಹಾಕ್ಬಿಟ್ಟು ಕಾಯಿಸೋ ವಿಧಾನ ಇದೆ. ಅಥವಾ ಯೂಟ್ಯೂಬಲ್ಲಿ ನೋಡಿದ್ರೆ ನೀವು ಬಹಳಷ್ಟು ಜನ ಬಹಳಷ್ಟು ವಿಧಾನದಲ್ಲಿ ಕಾಯಿಸುವಂತ, ಕೆಲವರು ನುಗ್ಗೆ ಸೊಪ್ಪು ಹಾಕ್ತಾರೆ, ಕೆಲವರು ಕರ್ಬೇವು ಸೊಪ್ಪು ಹಾಕ್ತಾರೆ. So based on their flavour ಆ ಮಾಡುವಂಥ ವಿಧಾನಗಳಿದೆ. ಅದನ್ನ ನೀವು ಗೂಗಲಲ್ಲಿ ಅಥವಾ ಯೂಟ್ಯೂಬಲ್ಲಿ ಹುಡುಕಿದ್ರೆ ಬಹಳಷ್ಟು ವಿಡಿಯೋ ಸಿಗುತ್ತೆ. ಮೇ ಬಿ ಅವ್ರು ನೋಡಿ ಅನ್ನೋದು ತಿಳ್ಕೊಂಡು ಮಾಡ್ಕೋಬೋದು.
ಹ್ಞೂ, ಬೆಣ್ಣೆದಾಯ್ತು ಸರ್. ಇನ್ನು ಉಳಿದಿದ್ದು ರೇಟು?
ಸರ್, ಎಲ್ಲದು ಬೇರೆ ಬೇರೆ ಬೆಣ್ಣೆ ಇದೆ.
ಹ್ಞೂ,
ಇದು 1800 ರೂಪಾಯಿ, ಇದು 1200 ರೂಪಾಯಿ, ಇದು 1000 ರೂಪಾಯಿ.
ಯಾಕೆ ಸರ್ 1800? ಏನು ಸರ್ ಇದು?
ನಾಟಿ ಹಸುದು ಸರ್ ಅದು.
ನಾಟಿ ಹಸುದು. ಓಹೋ, 1800 KG.
ಹೌದು ಸರ್, ಹೌದು.
ಹಾಂ, ಇವು ಸರ್ ಎಲ್ಲ ಒಂದೇನಾ ಇವು?
ಇಲ್ಲ ಇಲ್ಲ, ಇವು ನಾಟಿ ಹಸುದು, ಇದು ಸೀಮೆ ಹಸುದು.
ಹಾಂ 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 ಹಾಂ, ಎಮ್ಮೆ 1000 ರೂಪಾಯಿ.
ಇದು 1200, ಎಮ್ಮೆದು 1000 ರೂಪಾಯಿ.
ಕಡಿಮೆ ಅಂದರೆ ಎಮ್ಮೆದೆ.
ಕಡಿಮೆ ಅಂದ್ರೆ ಎಮ್ಮೆ ಇದೆ ನಮ್ಮ ಹತ್ರ.
ಹಾಂ ಹ್ಞೂ ಹ್ಞೂ
ಯಾಕೆಂದ್ರೆ ಅಂದ್ರೆ ಮಾರ್ಕೆಟಲ್ಲಿ ಎಮ್ಮೆ ಹಾಲು ಅಥವಾ ಎಮ್ಮೆದ ಮೊಸರು, ಎಮ್ಮೆದು ಯಾವುದೇ ಪದಾರ್ಥ ತಗೊಂಡ್ರೆ ನಿಮಗೆ ಜಾಸ್ತಿ ಇರುತ್ತೆ ಬೆಲೆ. ನಮ್ಮಲ್ಲಿ ಏನು ಅಂದ್ರೆ ಹಸುದು ಬೆಲೆ ಜಾಸ್ತಿ, ಎಮ್ಮೆದ ಬೆಲೆ ಕಡಿಮೆ. ಎಲ್ಲರೂ ಸಾಮಾನ್ಯ ಅದು ಏನಕ್ಕೆ ಅಂತಂದ್ರೆ, ಎಮ್ಮೆದು ನಾವು ಬೆಣ್ಣೆ ಮಾಡಬೇಕು ಅಂದ್ರೆ ಮನೆಯಲ್ಲಿ ಸುಮಾರು 13ರಿಂದ 14 ಲೀಟ್ರು ಮೊಸರು ಮಾಡಿ ನಾವು ಕೆನೆ ಕಲೆಕ್ಟ್ ಮಾಡಿದಾಗ ನಮ್ಗೆ ಬೆಣ್ಣೆ ಬಂದ್ಬಿಡ್ತು 1 ಕೆಜಿ.
ಹ್ಞೂ,
ಅದೇ ನಾವು ಹಸುನಲ್ಲಿ ಬೆಣ್ಣೆ ತೆಗಿಬೇಕು 1 ಕೆಜಿ ಅಂದ್ರೆ ಸುಮಾರು 24ರಿಂದ 28 ಲೀಟ್ರ್ ಮೊಸರು ಕೆನೆ ಕಲೆಕ್ಟ್ ಮಾಡಬೇಕು.
28 ಲೀಟ್ರ್
ಮೊಸರು ಕೆನೆ ಕಲೆಕ್ಟ್ ಮಾಡಬೇಕು.
ಮೊಸರು ಕೆನೆ ಕಲೆಕ್ಟ್ ಮಾಡ್ಬೇಕು, ಅದಕ್ಕಾಗಿ ಕಾಸ್ಟ್ಲಿ ಆಗುತ್ತೆ ಅದು.
ಹಂಗಾಗಿ ನಮಗೆ ಹಸುದ ಬೆಲೆ ಬೆಣ್ಣೆ ಜಾಸ್ತಿ ಇರುತ್ತೆ ನಮ್ಮ ಹತ್ರ, ನಾವು ಎಮ್ಮೆದ ಬೆಣ್ಣೆ ಕಡಿಮೆ ಇರುತ್ತೆ ಬೆಲೆ.
ಹ್ಞೂ ಸರ್, ಇನ್ನೊಂದು ಕುತೂಹಲದ ಪ್ರಶ್ನೆ, ನೀವು ಇದಕ್ಕೆ ಆನ್ಸರ್ ಮಾಡಲೇಬೇಕು, ಹುಡುಗರು ನೋಡ್ತಾ ಇದ್ದಾರೆ. ಎಷ್ಟು ಬಂಡವಾಳ ಹಾಕಿದ್ರಿ, ತಿಂಗಳಿಗೆ ಎಷ್ಟು ದುಡಿತಾ ಇದ್ದೀರಿ?
ಸರ್, ಆನ್ ಆವ್ರೇಜ್ ನಮ್ದೊಂದು ಈಗ ಸದ್ಯಕ್ಕೆ ಅಬೌಟ್ ಲ್ಯಾಕ್ ಅಂತ ಟ್ರಾನ್ಸಾಕ್ಷನ್ ಇದೆ ಸರ್.
ಹಾಂ, ತಿಂಗಳಿಗೆ ಬಂಡವಾಳ ಶುರುವಿನಲ್ಲಿ ಏನು ಹಾಕಿ ಶುರು ಮಾಡಿದ್ರಿ?
ತಿಂಗಳಿಗೆ. ಒಂದು 5ರಿಂದ 6 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ವಿ ಸರ್.
6 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಿ ಇದಕ್ಕೆ?
ನಮ್ಮ ಪ್ಯಾಕಿಂಗ್ ಸಿಸ್ಟಮ್, ನಮ್ಮ ಒಂದು ಇನ್ಫ್ರಾಸ್ಟ್ರಕ್ಚರು, ನಮ್ಮ ಶಾಪು ಎಲ್ಲ ಸೇರಿ ಒಂದು 5-6 ಲಕ್ಷ ರೂಪಾಯಿ ಆಗಿದೆ.
ಹಾಂ, 5 ಲಕ್ಷ ರೂಪಾಯಿ ಆಗಿದೆ. ಅದನ್ನ ಹಾಕಿ ಶುರು ಮಾಡಿದ್ರಿ, ತಿಂಗಳಿಗೆ 1 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾ ಇದ್ದೀರಿ. ಯಾವ ಕಂಪನಿಗೆ ಸಾಟಿ ಏನಿಲ್ಲ ಅಲ್ವಾ?
ಅದು
ಏನು ಅನಿಸ್ತಾ ಇದೆ ಇವತ್ತಿಗೆ?
sir, I am still on the way. I not reach my point. So we are getting into distribution points ನಾವು. ನಮ್ಮಲ್ಲಿ ಈಗ ಬೇರೆ ಬೇರೆ ಏರಿಯಾದಲ್ಲಿ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ಸ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. So we are in the process. ಯಾಕಂದ್ರೆ ಎಲ್ಲ ಕಡೆ ನಾವೇ ಇರ್ಲಿಕ್ಕೆ ಆಗಲ್ಲ ನಮಗೆ. ರಿಟೇಲರ್ಸ್ ಬೇಕು.
ಹಂಗಾರೆ ಹುಡುಗರು ಮಾಡ್ತಾರಂದ್ರೆ ಕೊಡ್ತೀರಿ ಇದನ್ನ?
ನಮ್ಮಲ್ಲಿ ಈಗ ಸದ್ಯಕ್ಕೆ ಆಪರ್ಚುನಿಟೀಸ್ಗೋಸ್ಕರ ನಾವು ಓಪನ್ ಇದ್ದೀವಿ. ಯಾರು ಅಪ್ರೋಚ್ ಮಾಡಂಗಿದ್ರೆ ಅಪ್ರೋಚ್ ಮಾಡ್ಬೋದು. ಸೊ
ಅವ್ರಿಗೆ ಕಡಿಮೆ ಕೊಡ್ತೀರಿ, ಅವ್ರೊಂದಿಷ್ಟು ಮಾರ್ಜಿನ್ ಇಟ್ಕೊಂಡು ಮಾರ್ಬೋದು.
ಮರ ಇಟ್ಟು ಮಾರ್ಬೋದು.
ಹಾಂ, ಉಳಿದಿದ್ದನ್ನ ನೀವು ಬೆಣ್ಣೆ ಗೋಪಾಲ್ ಸರ್ ಹತ್ರ ಮಾತಾಡ್ರಿ. ಭಾಳ ಖುಷಿ ಆಯಿತು. GKVKಗೆ ಎಲ್ಲಿ ಇವತ್ತು ಕೃಷಿ ಮೇಳ ನಡೀತಾ ಇದೆ. 16ನೇ ತಾರೀಕು ನಾನು ಇವತ್ತು ಇದನ್ನು ಶೂಟ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ಬನ್ನಿ, ಮೊದಲನೇದು ಬೆಣ್ಣೆ ಗೋಪಾಲ್ ಅವ್ರ ಗೇಟಲ್ಲೇ ಸಿಕ್ಕಿದ್ದಾರೆ. ಇನ್ನು ನಿರಂತರವಾಗಿ ಒಳಗೆ ಏನೇನಿದೆ ಅವನ್ನೆಲ್ಲ ಪರಿಚಯ ಮಾಡಿಸ್ತೀನಿ. ಇವ್ರ ಫೋನ್ ನಂಬರ್ ಹಾಕಿದ್ದೀನಿ, ಯಾಕಂದ್ರೆ ಈ ವಿಡಿಯೋ ಹೊತ್ತಿಗೆ ಬರೋರು ಇವ್ರು ಇಲ್ಲಿ ಇರಲ್ಲ. ಹಾಗಾಗಿ ಫೋನ್ ನಂಬರಿಗೆ ಫೋನ್ ಮಾಡಿ ಬೆಣ್ಣೆ ನಿಮ್ಮ ಮನೆಗೆ ಬರುತ್ತೆ. ಅದ್ಭುತವಾಗಿ ಬೆಣ್ಣೆಗೆ ಭಾಳ ಒಳ್ಳೆ, ನಮ್ಗೇನೇನು ಗೊತ್ತಿರಲಿಲ್ಲಪ್ಪ, ಭಾಳ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಬೆಣ್ಣೆ ಗೋಪಾಲ್ ಅವ್ರಿಗೆ ವಂದಿಸ್ತಾ ಬನ್ನಿ ಮುಂದಿನ ಎಪಿಸೋಡ್ಗೆ ಹೋಗೋಣ. Thank you sir, thank you very much.
Sir ನಮಸ್ತೆ, thank you sir.
ಒಳ್ಳೆ ಮಾಹಿತಿ ಕೊಟ್ರಿ. Thank you sir, thank you.